ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಪ್ರತಿ ವರ್ಷ ಮಾರ್ಚ್ 17ನೇ ತಾರೀಕು ಸ್ಫೂರ್ತಿ ದಿನವನ್ನು ಆಚರಣೆಯನ್ನು ಮಾಡ್ತಾರೆ. ಅಂದರೆ Inspiration day. ಪ್ರತಿ ವರ್ಷ ಮಾರ್ಚ್ 17ಕ್ಕೆ Inspiration day ಆಚರಣೆ ಮಾಡಬೇಕು ಅನ್ನೋದನ್ನು ಕರ್ನಾಟಕ ಸರ್ಕಾರ 2022ರಿಂದ ಜಾರಿಗೆ ತಂದಿದೆ. ಈ ಸ್ಫೂರ್ತಿ ಡೇ ಆಚರಣೆ ಮಾಡೋಕ್ಕೆ ಮುಖ್ಯ ಕಾರಣ Karnataka Ratna power star doctor Puneeth Rajkumar ಅವರ ಹುಟ್ಟುಹಬ್ಬ ಒಂದು ಕಡೆ ಆದರೆ, ಅವರು ಮಾಡಿದ ಸಾಧನೆ ಮತ್ತು ಅವರು ಯುವಕರಿಗೆ ಸ್ಫೂರ್ತಿಯಾದದ್ದು ಹೇಗೆ ಎಂಬ ಒಂದು ವಿಷಯವನ್ನು ತಿಳಿಸೋದಕ್ಕೋಸ್ಕರ ಪ್ರತಿ ವರ್ಷ ಮಾರ್ಚ್ 17ರಂದು ಸ್ಫೂರ್ತಿ ದಿನವನ್ನಾಗಿ ಆಚರಣೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಸ್ಫೂರ್ತಿ ದಿನಾಚರಣೆಯ ಉದ್ದೇಶ ಅಂದರೆ, Power star ಪುನೀತ್ ರಾಜ್ಕುಮಾರ್ ಅವರು ತಾವು ಬದುಕಿದಷ್ಟು ದಿನ ಮಾದರಿ ವ್ಯಕ್ತಿತ್ವದಿಂದ ಹೆಸರುವಾಸಿಯಾಗಿದ್ದರು, ನಿಷ್ಕಲ್ಮಶ ನಗುವಿನಿಂದ ಹೆಸರುವಾಸಿಯಾಗಿದ್ದರು ಮತ್ತು ಸಮಾಜಕ್ಕೆ ಉತ್ತಮ ರೀತಿಯ ಒಳ್ಳೆಯ ಸದಭಿರುಚಿಯ ಚಿತ್ರಗಳನ್ನು ನೀಡುತ್ತಾ ಫ್ಯಾಮಿಲಿ ಇಷ್ಟಪಡುವಂಥ, ಎಲ್ಲರೂ ಕೂತು ನೋಡುವಂಥ ಚಿತ್ರವನ್ನು ಕೂಡ ಅವರು ಕೊಡ್ತಾಯಿದ್ರು. ಮತ್ತು ಯಾರಿಗೂ ತೊಂದರೆಯನ್ನು ಕೊಡದೆ ತಮ್ಮ ಕೆಲಸವನ್ನು ಮಾಡಿಕೊಂಡು ಸಮಾಜಕ್ಕೆ ತನ್ನಿಂದ ಏನಾಗುತ್ತೋ ಆ ಕೆಲಸವನ್ನು ಮಾಡುತ್ತಾ ಇತರರಿಗೆ ಸ್ಫೂರ್ತಿಯಾಗುತ್ತಾ ತಮ್ಮ ಮಾದರಿ ಜೀವನ, ತಮ್ಮ ಮಾದರಿ ವ್ಯಕ್ತಿತ್ವವನ್ನು ಇಡೀ ಪ್ರಪಂಚಕ್ಕೆ ತೋರಿಸಿದ ಕಾರಣಕ್ಕಾಗಿ ಪ್ರತಿ ವರ್ಷ ಮಾರ್ಚ್ 17ರಂದು ಸ್ಫೂರ್ತಿ ದಿನಾಚರಣೆಯಾಗಿ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯುವಕರಿಗೆ ಸ್ಫೂರ್ತಿಯಾಗಲು ಮುಖ್ಯ ಕಾರಣ Dr puneeth rajkumar sir ಅವರು ನಡೆದು ಬಂದ ದಾರಿ ಅಂತ ಹೇಳ್ಬೋದು. ಯಾಕಂದರೆ ಸಿನಿಮಾ ಜೀವನ ಆಗಲಿ, ವೈಯಕ್ತಿಕ ಜೀವನ ಆಗಲಿ, ಎಲ್ಲೂ ಕೂಡ ಒಂದು ಎಳ್ಳಷ್ಟು ಕಳಂಕವನ್ನು ಮಾಡಿಕೊಳ್ಳದೆ ತಮ್ಮ ಜೀವನವನ್ನು ತೆರೆದ ಪುಸ್ತಕವನ್ನಾಗಿ ಅಚ್ಚುಕಟ್ಟು ರೀತಿಯಲ್ಲಿ ಮಾದರಿ ವ್ಯಕ್ತಿಯಾಗಿ ಸಮಾಜಕ್ಕೆ ಉನ್ನತವಾದ ಮೌಲ್ಯಗಳನ್ನು ಬಿಟ್ಟು ಹೋದ ವ್ಯಕ್ತಿಯಾಗಿದ್ದಾರೆ ನಮ್ಮ Dr puneeth rajkumar sir ಅವರು. ತಾವು ಬದುಕಿದಷ್ಟು ದಿನ ಸಮಾಜಕ್ಕೆ ನಾವು ಹೇಗೆ ಮಾದರಿಯಾಗಬೇಕು, ಸಮಾಜಕ್ಕೆ ನಮ್ಮಿಂದ ಹೇಗೆ ಸಹಾಯ ಆಗಬೇಕು ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ತಾವು ಮಾಡಿದ ಸಹಾಯ, ತಾವು ಮಾಡಿದ ದಾನ ಧರ್ಮ, ತಮ್ಮಿಂದ ಆದ ಸಮಾಜ ಧರ್ಮ, ಸಮಾಜಮುಖಿ ಕೆಲಸಗಳನ್ನು ಯಾರಿಗೂ ತಿಳಿಯದೆ.
ಸಾವಿರಾರು ಜನರಿಗೆ ತಮ್ಮ ಕೈಲಾದ ಸಹಾಯವನ್ನು ಮಾಡಿದ್ದಾರೆ. ಈ ಒಂದು ಗುಣ ಇಂದಿನ ಎಲ್ಲ ಯುವಕರಿಗೆ ಸ್ಫೂರ್ತಿಯಾಗಿದೆ ಅಂತಲೇ ಹೇಳ್ಬೋದು. ಮತ್ತು ತಮ್ಮ ಚಿತ್ರಗಳ ಮೂಲಕ ಯಾವುದೇ ಕೆಟ್ಟ ಸಂದೇಶವನ್ನು ನೀಡದೆ ಒಳ್ಳೆಯ ಸಂದೇಶ ನೀಡುವ ಚಿತ್ರಗಳನ್ನು ಮಾಡಿ ಎಲ್ಲ ವರ್ಗದ ವಯೋಮಾನದವರಿಗೂ ಸ್ಫೂರ್ತಿಯಾಗಿದ್ದಾರೆ. ಹಾಗಾಗಿ ಪ್ರತಿ ವರ್ಷ ಮಾರ್ಚ್ 17ರಂದು ಸ್ಫೂರ್ತಿಯ ದಿನಾಚರಣೆ ಅಂತ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ Appu sir.